ಇನ್ನೂ ಮನಸ್ಸು ಮಾಡ್ರೆ ಸ್ವರ್ಣ ಮಂದಿರನೇ ಮಾಡ್ಬೋದು ನೀವು. ನೋಡಿ, ಗಂಟೆ ನೋಡಿದ್ದು. ಇನ್ನೂ ಮನಸ್ಸು ಮಾಡ್ರೆ ಸ್ವರ್ಣ ಮಂದಿರನೇ ಮಾಡ್ಬೋದು ನೀವು. ನೋಡಿ, ಗಂಟೆ ನೋಡಿದ್ದು.
ತುಮಕೂರಿನ ಮಂದರಗಿರಿ ಅತಿಶಯ ಕ್ಷೇತ್ರದಲ್ಲಿ ಶ್ರೀ ಜ್ವಾಲಾಮಾಲಿನಿ ದೇವಿ ಸ್ವರ್ಣಮಂದಿರ ನಿರ್ಮಾಣವಾಗಬೇಕೆಂಬ ಆರತಿಪುರ ಜೈನ ಮಠದ ಶ್ರೀ ಸಿದ್ಧಾಂತ ಕೀರ್ತಿ ಸ್ವಾಮೀಜಿ ಇಚ್ಛೆಗೆ ಪೂರಕವಾಗಿ ಕ್ಷಣಾರ್ಧದಲ್ಲಿಯೇ ಸಮೀಪದ ಬಸದಿಯಲ್ಲಿ ಜಯಗಂಟೆ ಮೊಳಗಿದ ಅಪರೂಪದ ಸಂಗತಿ ನಡೆದಿದೆ. ಹೌದು, ಇಂತಹುದೊಂದು ಪ್ರಸಂಗ ನಡೆದದ್ದು ತುಮಕೂರಿನ ಮಂದರಗಿರಿ ಕ್ಷೇತ್ರದಲ್ಲಿ ಆಯೋಜಿಸಲಾಗಿದ್ದ ವಾರ್ಷಿಕ ಪೂಜಾ ಮಹೋತ್ಸವದ ವೇಳೆ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡುತ್ತಿದ್ದ ಶ್ರೀ ಸಿದ್ಧಾಂತ ಕೀರ್ತಿ ಸ್ವಾಮೀಜಿ, ಈಗಾಗಲೇ ಮಂದರಗಿರಿ ಕ್ಷೇತ್ರದಲ್ಲಿ ಚಂದ್ರಪ್ರಭ ತೀರ್ಥಂಕರರ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪಿಂಚಿ ಗುರುಮಂದಿರ ಮತ್ತು ದಿವ್ಯಾಕಾಶ ಸಮವಸರಣ ಪ್ರತಿಷ್ಠಾಪಿಸಲಾಗಿದೆ. ತುಮಕೂರಿನ ಶ್ರಾವಕರು ಮನಸ್ಸು ಮಾಡಿದರೆ ಶ್ರೀ ಜ್ವಾಲಾಮಾಲಿನಿ ದೇವಿ ದೇಗುಲ ನಿರ್ಮಿಸಬಹುದಾಗಿದೆ ಎಂದು ಹೇಳಿದರು.
ಇಲ್ಲೊಂದು ದೊಡ್ಡದು ಜ್ವಾಲಾಮಾಲಿನಿ ಅಮ್ಮನವ್ರದ್ದು ದೇವಸ್ಥಾನ ಆಗಬೇಕು. ಬಹುಶಃ ನೀವೆಲ್ಲ ಮನಸ್ಸು ಮಾಡಿದ್ರೆ ಇಟ್ಟಿಗೆಯಿಂದ ಆಗಲ್ಲ, ನೀವು ಇನ್ನೂ ಮನಸ್ಸು ಮಾಡಿದ್ರೆ ಕಲ್ಲಿನಿಂದೂ ಆಗಲ್ಲ, ಇನ್ನೂ ಮನಸ್ಸು ಮಾಡಿದ್ರೆ ಸ್ವರ್ಣ ಮಂದಿರನೇ ಮಾಡ್ಬೋದು ನೀವು. ನೋಡಿ, ಗಂಟೆ ನೋಡಿದ್ದು, ಹೌದಾ? ಹಾಗಾಗಿ ಅಂಥ ಶಕ್ತಿ ತುಮಕೂರದಲ್ಲಿರುವ ಶ್ರಾವಕರಲ್ಲಿ ಶಕ್ತಿ ಇದೆ. ಹಾಗಾಗಿ ಆ ಶಕ್ತಿ ಅನುಸಾರವಾಗಿ ಒಳ್ಳೆಯ ಒಂದು ಜ್ವಾಲಾಮಾಲಿನಿ ಮಂದಿರ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಭಗವಂತರ ದೇವಿ ದೇವತೆಗಳ ಅನುಗ್ರಹದಿಂದ ಬೇಗ ಆಗ್ತದೆ. ಯಾಕಂದರೆ ತುಮಕೂರದಲ್ಲಿ ಯಾವುದೇ ಕಾರ್ಯವನ್ನು ಹಿಡಿದ್ರೆ ಅದು ಬೇಗ ಎಲ್ಲ ಯಾವುದೇ ವಿಘ್ನಗಳು ಇಲ್ಲದೆ ನಿರ್ವಿಘ್ನಪೂರ್ವಕವಾಗಿ ಆಗುವಂಥ ಶಕ್ತಿ ಈ ಸ್ಥಾನದಲ್ಲಿ ಮತ್ತು ಇಲ್ಲಿರುವ ಶ್ರಾವಕ ಮತ್ತು ಶ್ರಾವಕಿಯರಿಗೆ ಅಂತಹ ಒಂದು ಭಾಗ್ಯ ಸಿಕ್ಕಿದೆ. ನಮ್ಮ ಸಂಯಮದ ರೂಪ ಮತ್ತು ನಮ್ಮ ಜೈನ ಧರ್ಮವನ್ನು ರಕ್ಷಣೆ ಮತ್ತು ಜೈನ ಧರ್ಮಕ್ಕೆ ಒಂದು, ಅದರಲ್ಲಿಯೂ ಕೂಡ ದಿಗಂಬರ ಧರ್ಮವನ್ನು ಯಾರು ರಕ್ಷಣೆ ಮಾಡಿದರು, ಯಾರು ಪ್ರಭಾವನೆ ಮಾಡಿದ್ರು, ಅಂತಹ ಶಾಂತಿಸಾಗರ್ ಮಹಾರಾಜಿಯವರ ಒಂದು ಪಿಂಚಿ ರೂಪದಲ್ಲಿ ಒಂದು ಮಂದಿರವನ್ನು ಮಾಡಿ ಬಹುಶಃ ವಿಶ್ವದಲ್ಲಿ ಎಲ್ಲಿಯೂ ಕೂಡ ಇಲ್ಲ ಅಂತಹ ಒಂದು ಪಿಂಚಿ ಮಂದಿರವನ್ನು ನೀವಿಲ್ಲಿ ಮಾಡಿ ಧರ್ಮ ಕಾರ್ಯವನ್ನು ಮಾಡ್ತಾ ಇದ್ದೀರಾ. ಮತ್ತು ಎಲ್ಲ ಜನರಿಗೂ ಕೂಡ ಅದೊಂದು ಏನಾಗಿದೆ ಅಂದರೆ, ಈಗಾಗಲೇ ಹೇಳ್ತಾ ಇದ್ರು ಪಿಕಾಕ್ ಟೆಂಪಲ್ ಅಂತ. ಆ ಟೆಂಪಲ್ಗೆಲ್ಲ ನಮ್ಮ ಬಹುಶಃ ಕೆಲವೊಂದು ಮಂದಿರಗಳು ಮಾಡಿದ್ರೆ ಕೆಲವೊಂದು ಜನ ಮಾತ್ರ ಬರ್ತಾರೆ, ಏನ್ರಿ ಶೀತಲ, ಕೆಲವೊಂದು ಜನ ಮಾತ್ರ ಬರ್ತಾರೆ. ಆದರೆ ನಮ್ಮ ಪಿಂಚಿ ಮಂದಿರಿಗೆ ಯಾವುದೇ ಅಲ್ಲಿ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಎಲ್ಲ ಜನರು ನಮ್ಮ ಶಾಂತಿಸಾಗರ ಮಹಾರಾಜಿ ಗುರುಗಳ ಚರಣಕ್ಕೆ ಬಂದು ಶರಣಾಗ್ತಾರೆ. ಅಂತಹ ಒಂದು ಕಾರ್ಯವನ್ನು ಅನೇಕ ಸಾಧು ಸಂತರು, ಅನೇಕ ಮುನಿಗಳು ಎಲ್ಲರದು ಇಲ್ಲಿ ಅವರ ಮಾರ್ಗದರ್ಶನ, ಭಟ್ಟಾರಕ ಸ್ವಾಮೀಜಿಯವರ ಮಾರ್ಗದರ್ಶನಗಳು ಈ ಕ್ಷೇತ್ರಕ್ಕೆ ಸಿಕ್ಕಿದೆ. ಅಂಥ ಕಾರ್ಯಗಳನ್ನು ನೀವೆಲ್ಲ ಮಾಡ್ತಾ ಇದ್ದೀರಾ. ಹಾಗಾಗಿ ಅನೇಕ ಜನರು ಇನ್ನೂ ಏನು ಹೇಳೋದಂದರೆ ಧರ್ಮ ಕಾರ್ಯ ನಡೀತಾನೇ ಇರಬೇಕು. ಅದೇ ರೀತಿ ನಿಮ್ಮ ತುಮಕೂರದಲ್ಲಿ ಧರ್ಮ ಜ್ಯೋತಿ ಯಾವಾಗಲೂ ಬೆಳಗ್ತಾ ಇರಬೇಕು. ಯಾಕಂದರೆ ಪ್ರವಚನ ಇನ್ನೂ ತುಂಬ ಮಾಡ್ಬೋದು. ಅದೇ ರೀತಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಭಗವಾನ್ ಚಂದ್ರಪ್ರಭ ಸ್ವಾಮಿ, ಜ್ವಾಲಾಮಾಲಿನಿ ಅಮ್ಮ ಮತ್ತು ಇಲ್ಲಿ ಇರುವ ಎಲ್ಲ ಕ್ಷೇತ್ರದ ದೇವತೆಗಳು ನಿಮಗೆ, ನಿಮ್ಮ ಪರಿವಾರಕ್ಕೆ, ಕುಟುಂಬದ ಎಲ್ಲ ಸದಸ್ಯರಿಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಪ್ರಾಪ್ತಿಯಾಗಲಿ ಅಂತ ಶುಭ ಭಾವನೆಯನ್ನು ಮಾಡುತ್ತಾ ಓಂ ನಮಃ ಶ್ರೀ ದೇವ್ಯ. ಜೈ ಬೊಲಿಯೇ ಚಂದ್ರಪ್ರಭ ಭಗವಾನ್ ಕಿ ಜೈ. ಜೋರಾಗಿ ಹೇಳ್ಬೇಕು. ಎಲ್ಲರೂ ತಿಂಡಿ ಮಾಡಿದ್ದೀರಾ ಅಲ್ವಾ? ಜೈ ಬೊಲಿಯೇ ಸಮೋ ಶರಣ ಭಗವಾನ್ ಕಿ ಜೈ. ಬೊಲಿಯೇ ಶಾಂತಿ ಸಾಗರ್ ಮಹಾರಾಜ್ ಕಿ.
ಬ್ಯೂರೋ ರಿಪೋರ್ಟ್, ಚಂದ್ರಪ್ರಭ ಸುದ್ದಿಸಂಪದ.